ಮೇಡಮ್, ಸಾಕಷ್ಟು ಮೊದಲನೇ IPL cup ಅನ್ನ ಗೆದ್ದಿದ್ದು ಮಹಿಳೆಯರು. ಅವರು ಎರಡನೇ ಬಾರಿ ಈಗ ನಮ್ಮ ಹುಡುಗರು ಗೆದ್ದಿದ್ದಾರೆ, ಏನಂತ ಅನಿಸ್ತಿದೆ ಮೇಡಮ್?
ಹುಡುಗಿರೇ ಸ್ಟ್ರಾಂಗ್ ಅಂತಾರಲ್ಲ, ಹುಡುಗರೇ ಸ್ಟ್ರಾಂಗ್ ಅಂತ ಹೇಳ್ಬೇಕು ಇವತ್ತು. ಅಷ್ಟು ಖುಷಿ ಆಗ್ತಾ ಇದೆ. ನೆನ್ನೆ ನಾವು ಅಷ್ಟೇನೆ, ನಮ್ ಗಂಡ್ ಮಕ್ಳು ಗೆದ್ದು ಬರ್ಲಿ ನಮ್ ನೆಲಕ್ಕೆ, ಒಬ್ಬ ರಾಜ ಹೋಗಿ ಹೆಂಗೆ ಒಂದು ಯುದ್ಧವನ್ನ ಗೆಲ್ತಾ ಇದ್ದ, ಆ ತರ ಹೆಣ್ಮಕ್ಳೆಲ್ಲ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು. ಹಾಗೆ ನಾವು ವ್ರತವನ್ನ ಮಾಡಿ ನೆನ್ನೆ ಪೂಜೆಯನ್ನ ಮಾಡಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಉಪವಾಸ ಇದ್ದು ನೆನ್ನೆ ಹರಸ್ಕೊಂಡಿದ್ವಿ. ಇವತ್ತು ಪ್ರತಿಫಲಿಸಿದೆ, ಹೋಳಿಗೆ ಊಟ ಹಂಚ್ತಾ ಇದೀವಿ ಸರ್.
ಕೋಟಿ ಕೋಟಿ ಜನರು ಹರಕೆನ ಒಪ್ಕೊಂಡಿದ್ರು, ಹಿಂಗೆ RCB ಗೆಲ್ಲೇಬೇಕಂತ ಒಂದಷ್ಟು ಕಾಲ್ನಡಿಗೆ ಜಾಥಾ ಮಾಡುವುದು, ಪೂಜೆ ಮಾಡೋದು, ಉಪವಾಸ ಮಾಡುವಂಥದ್ದು. ಇವತ್ತು ಹೋಳಿಗೆ ಊಟ ಹಾಕ್ಸ್ತಾ ಇದ್ದೀರಿ. ರಾತ್ರಿ ಸಂಭ್ರಮ ಎಲ್ಲ ಯಾವ ತರ ಐತೆ ಮೇಡಮ್?
ಅದ್ಭುತವಾಗಿತ್ತು ಸಂಭ್ರಮ. ಮನೆ ಎಲ್ಲ ಕುತ್ಕೊಂಡು ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಅಕ್ಕಪಕ್ಕದ ಮನೆಲ್ಲ ಕಿರ್ಚಿದೆ ಕಿರ್ಚಿದ್ದು RCB ಅಂತ ಪಟಾಕಿ ಹೊಡೆದಿದೆ ಹೊಡೆದಿದ್ದು ನೆನ್ನೆನೆ ದೀಪಾವಳಿ. ಹಾಗೆ ಇದು ಇತಿಹಾಸದಲ್ಲಿ ಸೇರೋಗ್ಬೇಕು ಸರ್. ಈ ತಾರೀಕು ವಿರಾಟ್ ಕೊಹ್ಲಿ ಅವ್ರ ಹೆಸರಿಗೆ ಏನಾರು ಒಂದು ನಮ್ಮ ಸರ್ಕಾರನೂ ಕೂಡ ಏನಾರು ಒಂದು ಇದಕ್ಕೆ ಅವರ ಅಭಿಮಾನ, ಬೆಂಗಳೂರು ಮೇಲೆ ಇಟ್ಟಿರೋಂಥ ಒಂದು ಅಭಿಮಾನಕ್ಕೆ ನಮ್ಮ ಸರ್ಕಾರದವರು ಕೂಡ ಇದಕ್ಕೊಂದು ನ್ಯಾಯ ಮಾಡಿ ಅವ್ರಿಗೆ ಒಂದು ದಿನ ಅಂತಾನೆ ಮಾಡ್ಬಿಡ್ಬೇಕು ಇದನ್ನ ಅಂತ.
ಮೇಡಮ್, ವಿರಾಟ್ ಕೊಹ್ಲಿ ಅವರು ಇದುವರೆಗೂ ಸಹ RCB ಬಿಟ್ಟು ಯಾವುದೇ ತಂಡಕ್ಕೂ ಹೋಗಿಲ್ಲ. ಯಾಕಂದ್ರೆ ಒಳ್ಳೆ ಉದಯೋನ್ಮುಖ ಆಟಗಾರ, ಯಾವುದೇ ಯಾವ ರೀತಿಯಲ್ಲೂ ಸಾಕಷ್ಟು ದೊಡ್ಡ ಮಟ್ಟದ ಜಯವನ್ನು ತಂದುಕೊಟ್ಟಂತ ವ್ಯಕ್ತಿ. ಅವರು ಕಣ್ಣೀರ್ ಭಾವುಕರಾಗ್ತಾರೆ, 19ನೇ ಓವರಲ್ಲೇ ಭಾವುಕರಾಗಿ ಹೋಗ್ತಾರೆ. ಆ ಕ್ಷಣ ನೋಡ್ತಾ ಇದ್ರೆ ಒಂಥರ ನಮ್ಗೆ ಒಂಥರ ದಿಗ್ಭ್ರಮೆ ಆಗ್ತದೆ. ನಿಮ್ಗೆ ಏನಂತ ಅನಿಸ್ತಿತ್ತು ಮೇಡಮ್?
ನಮ್ಮ ಕಣ್ಣಲ್ಲಿ ನೀರೇ ನಿಜವಾಗ್ಲು. ನಮ್ಮ ಮನೇಲಿ ಏನಾದ್ರೂ ಆಯ್ತು ಅಂತಂದ್ರೆ, ನಮ್ಮ ಮನೆಗಳಲ್ಲೂ ಕೂಡ ಏನಾರು ಆಯ್ತು ಸಣ್ಣ ಪುಟ್ಟದ್ದು ಅಂತಂದ್ರೆ, ನಮ್ಮ ಮನೇಲೂ ಇವಾಗ ನಮ್ಮ ಮನೆಯವ್ರು ಗೆಲ್ಲಿಲ್ಲ, ನಮ್ಮ ಅಣ್ಣ ಗೆಲ್ಲಿಲ್ಲ, ನನ್ನ ತಮ್ಮ ಗೆಲ್ಲಿಲ್ಲ ಅಂದ್ರೆ ಎಷ್ಟು ನೋವಾಗುತ್ತೆ, ಆ ತರ ನೋವು ಆಗ್ತಾ ಇತ್ತು ನಮ್ಗೆ. ಅವ್ರು ಗೆದ್ದಂತ ಕ್ಷಣ ನಿಜವಾಗ್ಲೂ ಸಂಭ್ರಮಿಸ್ಬೇಕು, ಕಣ್ಣಲ್ಲಿ ನೀರ್ ಹಾಕಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಅದಾದ್ಮೇಲೂ ಸರ್ ಒಂದು ವರ್ಗ ಇನ್ನೂ ಒನ್ ಅವರ್ ಅದು ಮ್ಯಾಚ್ ಮುಗಿದ್ಮೇಲೂ 1 ಅವರ್ TV ನೋಡಿದೀನಿ ಸರ್ ನಾನು.
ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಚರ್ಚೆ ಆಗ್ತಿದೆ, ಸರ್ಕಾರ ಏನಾದ್ರು ದೊಡ್ಡ ಮಟ್ಟದ ಗೌರವನ ಕೊಡಬೇಕು, ಸನ್ಮಾನ ಮಾಡೋ ಪ್ರಯತ್ನ ಮುಂದಾಗ್ತಿದೆ ಅಂತ ಮಾತುಗಳಿವೆ. ನಿಮ್ಗೆ ಖುಷಿ ಕೊಡ್ತಾ ಆ ವಿಚಾರ ಆದ್ರೆ?
ಖಂಡಿತವಾಗ್ಲೂ ನಾನು ಹೇಳಿದ್ನಲ್ಲ, ಇದು ಇತಿಹಾಸದಲ್ಲಿ ಸೇರೋಗ್ಬೇಕು. ಹಾಗೆ ನಮ್ಮ ಸರ್ಕಾರದವರು ಇದಕ್ಕೆ ಅತಿ ಹೆಚ್ಚು ಮಾನ್ಯತೆಯನ್ನ ಕೊಟ್ಟು ವಿರಾಟ್ ಕೊಹ್ಲಿ ಸರ್ಗೆ ನಮ್ಮ ಸರ್ಕಾರದವರು ಕೂಡ ಕರೆದು ಸನ್ಮಾನ ಮಾಡ್ಬೇಕು ಸರ್. ನಮ್ಮ ಬೆಂಗಳೂರಿನಲ್ಲಿ ಸನ್ಮಾನ ಆಗ್ಬೇಕು.